ನಾವೇ ದುಡಿದ ಗಣಪತಿಗೆ ಜೋಕ್ ಮಾರ್ಗ ಮಾರ್ ಯಾಕಾಗಂಗಿಲ್ಲ ಗಣಪತಿಗೆ ಜೋಕ್ ಮಾರ್ಗ ಮಾರ್ ಯಾಕಾಗಂಗಿಲ್ಲ ನಂಟ್ ಯಾವೊಂದು ಹೇಳ್ಯಾರಿ ಏನ್ ಮಾಡಿರತ್ರೀ ನನ್ನ ತಾಯಿ ತಯಾರು ಮಾಡುವಾಗ ಎಲ್ಲರೂ ಲಕ್ಷಪಟ್ಟು ಕೇಳಿರಿ ಆ ಕೇಳ್ಯಾರ್ರೀ ಆದಿಶಕ್ತಿ ಏನು ಮಾಡ್ಯಾರತ್ತಾ ಗೊಂಬೆ ತಯಾರು ಮಾಡುವಾಗ ಆ ಆ ಜೋಡನ ಮಾಡುವುದ ಮರ್ತೀಳತ್ರ ಅದಕ್ಕೆ ಓ ಆ ಜೋಡಾನ ಮಾಡಿದ್ದಿಲ್ಲ ಇವು ಹೇಳ್ತಾರೆ ತಮ್ಮ ಆ ಜೋಡನ ಮಾಡುವುದ ಮರ್ತೀವು ಆ ಆ ಅದಕ್ಕೆ ಗಣಪತಿಗೆ ಮತ್ತು ಜೋಕ್ಮಾರ್ಗ ಮಾರಿ ಆಗಂಗಿಲ್ಲ ಆ ಇವು ಹೇಳ್ತಾನೂ ಏ ಸುರೇಶ ನನಗೆ ಸಂಶಯ ಬರ್ತದ ಏನಂತ ಹೇಳಿ

ಮತ್ತ ಮೇಲಾಗಿ ಗಣಪತಿ ಇಬ್ಬರು ರೀತಿ ಸಿದ್ಧಿ ಇಬ್ಬರು ಹೆಂಡ್ರದಾರ ಜೋಡ್ನ ಇಲ್ಲದ ಇಬ್ಬರು ಹೆಂಡ್ರನ್ ಹೆಂಗ ಆಳ್ತಿದ್ದ ನಿನ್ನ ಮಾತಿನ ತಿನ್ ಹೋಗ್ಲಿ ಸುರೇಶ್ ಬಾಂದ್ರ ಪಕ್ಕ ಇನ್ನ ಮುಂದಿನ ಸಂದಿಗೆ ತಾಯಿ ಮತ್ತಿ ಬಿಡುಗಡೆ ಮಾಡು ನನಗ ಆಗಂಗಿಲ್ಲ ಹೇಳಿ ಮ್ಯಾಲ ಕೈ ಎತ್ತು

yeah Okay, man. Yeah. ಅಮ್ಮ ಒಳಗ ಸರಾಯಿ ಬಾಟ್ಲೇವು ಕಾಕನ ಮೈಯಾಗ ಒಟ್ಟ ಲಯ ಮಾತ್ರ ಎದ್ದ ತಪ್ಪ ಕೇಳೋ ಹೆಂಗ ಜಾತ್ರೆ ಒಳಗ ಎಲ್ಲ ತಮ್ಮ ಎಲ್ಲ ತಾರ ನಡಿಯ

ಏನತ್ತ ಕೃಷ್ಣ ಪರಮಾತ್ಮ ಅಂದ್ರೆ ಹೆಂಗತ ತಮ್ಮ ಕೃಷ್ಣ ಪರಮಾತ್ಮ ಸೋಳ ಸಾವಿರ ಆ ಬ್ರಹ್ಮಾಚಾರ್ಯ ಜರಿತೈತಿ ಅವ್ನ ಅಂತ ಹೇಳ್ತಾರ ಮಾ ಇದು ಅನದ ಏನತಾನು ಅವ್ನ ಲ್ಯಾಕ್ ಹೆಂಗ ಮಾತಾಡುದ ಅವನ ಲ್ಯಾಕ್ ಹೆಂಗ ಸೋಳಾ ಸಾವಿರ ಗೋಪಿ ಕಸ್ತ್ರೀಯರು ನನಗ ಕೃಷ್ಣ ಪರಮಾತ್ಮ ಹೆಂಗ ಆ ನೂರ ಕುರಿಯಾಗ ಒಂದು ಟಗರ್ ಇದರಮಾತ್ಮನು ಐತಿ ಒಂದು ಮಾತಾಡೋದು ಸೋಳ ಸಾವಿರ ಗೋಪಿಕಾ ಸ್ತ್ರೀಯರ ಒಳಗ ಕೃಷ್ಣ ಪರಮಾತ್ಮ ಹಬ್ಬ ಇದ್ದ ಹೇಳಿ ಸುಮ್ ಏನೋ ಸೋಳ ಸಾವಿರ ಏನ್ರಿ ಅಲ್ಲ ಸುಮ್ ಕೂತಾರು ಗಪ್ಪ ಸುಮ್ ಗಪ್ ಕೂತಾರು ಪಾಡ ನಿನ್ನ ಜನ್ಮ ಕರ್ತ ಏನಾಗ ಎಲ್ಲಾರು ಕೂಡಿ ಒಮ್ಮೆ ಎದ್ದಿದ್ರಂದ್ರ ಸೋಳ ಸಾವಿರ ಹೆಂಗ ಎಲ್ಲ ಒಮ್ಮೆ ಬಂದಿರಂದ್ರ ನಿಮ್ಮ ಕೃಷ್ಣ ಪರಮಾತ್ಮ ಏನು ಮಾಡ್ತಿದ್ದ ಅವು ಕಿಲೋ ಎಣ್ಣೆ ತಗೊಂಡೇನು ಹಸ್ತಿದ್ದಿ ಕಂಬುಗಿ ಕಡೆ ಮಾರಿ ಮಾಡಿ ಹ್ಞೂ ಏನು ಮಾಡ್ತಿದ್ದಿ ಇದು ಆಗಬೇಕ ಉದಾಹರಣೆ ಇದು ಉದಾಹರಣೆ ಹೆಂಗೆ ಆಗ್ತೈತಿ ಗೊತ್ತೇನ ಸಾವಿರ ಕುರಿಯಾಗ ಸಾವಿರ ಕುರಿಯಾಗ ಒಂದು ಟಗ್ರಾ ಬಿಟ್ಟ ಹಂಗಾದಿತ್ತಿದ್ರ ಜಲ್ಮ ಹೆಂಗೆ ಕೆಲಸ ಬೇಡ ತಮ್ಮ ಇದನ್ನು ತಿಕ್ಕಾಡೇ ಕುಂತಾವ ಬರೀ ಬರೇ ಓಡಿಸ್ಯಾಡ್ರಿ ಓಡಿಸ್ಯಾಡಿ ಹಂಗೆ ಆಹಾ ಇದೇನು ಹೇಳತ್ತಿದಿಲ್ಲ ಇಟ್ಬರಾತ ಅಯ್ಯೋ ಗಂಡ ದೇವರು ಬಾಳ ದೊಡ್ಡವ ಗಂಡ ಕೃಷ್ಣ ಪರಮಾತ್ಮ ದೇವ್ರಿಗೆ ಸಾವಿಲ್ಲ ಕೇಳಿಲ್ಲ ಜನನಿಲ್ಲ ಮರ ದೇವರಿಗೆ ಸಾವ ಇಲ್ಲ ನಿನಗೆ ಯಾವ ಮಗ ಹೇಳ ಯಾಕ ಒಂದೊಂದು ಟೈಮ್ ರೀ ಯಾವ ಕೃಷ್ಣ ಪರಮಾತ್ಮ ಏನತ ಒಂದ್ ಗಿಡದ ಬಡ್ಡಿಯಾಗ ಉದ್ದು ಕಾಲ ಮಾಡಿ ಕೂತಿದ್ದ ಬರೇ ನಮ್ಮ ನಿಮ್ಮಂತ ಒಂದು ನರ ಮಾನವ ಏನ್ ಮಾಡಿದ ಬ್ಯಾಟಿ ಆಡುವಂತ ನರಮಾನ ಮನುಷ್ಯ ಬರೇ ಬಾಣಿನಿಂದ ಕೃಷ್ಣ ಪರಮಾತ್ಮನ ಅಂಗಾರದಾಗ ಹೊಡದ್ರ ಜಾಗದ ಮೇಲೆ ಕೃಷ್ಣ ಪರಮಾತ್ಮನ ಅಂತ್ಯ ಆಗ್ಯದ ಸತ್ತೀವಂತ ಬರೇ ಒಂದು ಮನುಷ್ಯನ ಕೈಯಾಗ ಸಿಕ್ಕ ಸತ್ತ ಮನುಷ್ಯನ ಕೈಯಾಗ ಹಿಂದಕ್ಕಿನ ಜನ್ಮದಾಗ ಮಾಡಿರುವಂತ ಕರ್ಮದು ಯಾಕ ನೀವು ರಾಮ ಅವತಾರಿದ್ದಾಗ ವಾಲಿ ಹೊಡೆದಿದ್ದಿ ಅವನ ವಾಲಿ ಬಾಂಬು ನಿನಗ ಹೊಡಿಬೇಕಾಗಿ ನೀ ಮಾಡಿದು ನೀನೆ ಉಣ್ಣು ನೀಡಬ್ಯಾಡೋ ಯಾರಿಗೆ ಅದಕ್ಕೆ ಹೇಳ್ತಾರ ನೋಡ್ತಮ್ಮ ನೀ ಮಾಡಿದು ನೀನು ನೀಡಬ್ಯಾಡೋ ಯಾರಿಗೆ ತಮ್ಮ ತಗದಿಡೋ ನಾಳೆ ಯಾರಿಗೆ ಒಂದೊಳದ ಏನು ಮಾಡ್ತೀವಿ ಅದನ್ನು ಉಣ್ಬೇಕಾಗ್ಯದ ಅದು ಅದು ಉಣ್ಬೇಕಾಗ್ಯದ ಚುನುಮುರಿ ಧೂಳ್ ಮ್ಯಾಗ ಹಾರಬೇಕಾಗ್ಯದ ರೀ ಹಾರಬೇಕಾಗ್ಯದ ಅದಕ್ಕೆ ತಮ್ಮ ಇಲ್ಲಿ ಹೆಂಗ ಇನ್ನು ಗಂಡ ದೇವ್ರು ದೊಡ್ಡವ್ರು ಅಂತ ಹೇಳ್ತಾರ ಅವ ಹೆಂಗೆ ದೊಡ್ಡವ ಆಗ್ತಾನೆ ನೋಡುನು ತಮ್ಮ ಆಹಾ ನಿಮ್ಮ ಗಂಡ ದೇವ್ರು ಏನು ದೊಡ್ಡ ಅಂದಿಲ್ಲ ಪಾಂಡ್ರಾಪುರದ ವಿಠ್ಠಲ ದೊಡ್ಡವ ಅನತ್ರಿ ಹಪ್ಪ ಹತ್ತ ಹವ್ತಾರ ನೀನು ಹತ್ತ ಅವ್ತಾರ ಆಗ್ಬೇಕಾದ್ರೆ ದಗದ ಬೇರೆ ಆಗೈತಿ ಅದಕ್ಕೆ ತಮ್ಮ ಆಹಾ ನಡಿ ರೀ ಸಣ್ಣಾಗಿ ಇದುವರದ ಗಂಡ ದೇವರ ದೊಡ್ಡ ಅಂತ ಈ ದೇವರ ಸುದ್ದಿ ತಗದ ಕೊಡುವೆ ಕೇಳೋ ಎನಮ್ಯಾಗ ತಮ್ಮ ಕೃಷ್ಣ ಸಹಿತ ಗಂಡ ದೇವ್ರ ಎದ शक्ति पूजा हाखेगा कनसू अत होता पूजा यूर कृष्ण नेता विचार कारण ನಾಮ ಎದ್ದಕ್ಕೀಗ ಶಕ್ತಿ ಪೂಜಾ ಹಾಕಿರ ಏ ಗಣಸರು ಒಟ್ಟ ಹೋಗೋದೆಲ್ಲ ಪೂಜಾದ ಒಳಗ ಎನ್ನ ನಾ ಹೆಂಗ ಹೋಗ್ಲಿ ಎಂದು ಆಗಿನ ಗಳಿಗೆ

ಏ ಗಂಡ ಕೂಸಿನ ತಂದೆ ದಪ್ಪ ತನ್ನ ಬಗಳಾಗ ಅದರ ಒಳಗ ಜರ ಸಾಷೆ ಬರ್ತ ದಪ್ಪ ನಾನಾಗ ಇವರ ಕೃಷ್ಣನ ಯಾವ ಬಸರ ಮಾಡಿದ ದೇವಲೋಕದ ಮಾಸು ನಾವು ಹೊಡಿಬೇಕಾದ್ರ ವಿಷ್ಣು ಸಹಿತ ಸೀರೆ ಉಟ್ಟೆ ಈ ಸೀರೆ ಉಟ್ಟ ಮೋಹಿನಿ ಅವತಾರ ತಾಳ್ಯ ನಾವಾಗ கையோ அௌர பேடி ஆக்க ஆட்கொ ஆகின கௌரவ் கைய சோல ஆகித்த பாண்ட கௌரவ் கைய சோ ಒಂದ ವರ್ಷ ಜ್ಞಾತವಾಸ ಇತ್ತು ಆಗಿನ ಗದಗ நான் சீரி ஓட்ட தாய மத்த நான் அருஜுன அந்த மூரத கண்ட அருஜு சைத்த சீரிய ஓட்ட பிரே நாம பப்போ என்ன பண்ட்ராபூர்வ யுத்த ஜ அந்த இத்தல சைத்த சீலி உத்தன நல்ல கைய நாம கையே சந்தோபாயி எது ஆஷவாரி நடுவண்டி சண்டத்து பாண்டரா பூர்க்க ஹோகா கெட்டி பிரண ஹோத்த பாண்ட ாயு பிராண மாத்திர வாத ஏன் ஏ வில நித்த விச்சார மாண மனவாக இதன ஹிங்க விட்டாத்த ஆக்தெந்தோ ஜ

ಕಸ ನಡಿಯ ನಡಿಯತೈತಿ ಏನಾದ್ರಿ ವಿಠಲ್ ಬಾಳ ದೊಡ್ಡ ನೋಡಿ ಹುಚ್ಚುಪಿಯಲ್ಲಿ ನೀನು ಕೂದ್ರಿ ಎಳಿ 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 ಬಿಚ್ಚು ತಗದನ ತಗದ ಟಾಕೈ ಇಟ್ಟ ನಿತ್ತ ಪಂಡ್ರಾಪುರದ ವಿಠಲ ಕಲಿ ಮುಗಿ ಕಾಲ ಕಟ್ಟ ಪಂಡ್ರಾಪುರದ ಬಿಟ್ಟಲ್ಲ ಕೈ ಅಂತ ಹೇಳ್ತಾರ ಕಲಿ ಮುಗಿ ಕಾಲಕ್ ಮಾತ್ರ ಪಂಡ್ರಾಪುರದ ಬಿಟ್ಟ ಟಂಕದ ಮೇಗಿನ ಕೈ ಇಲ್ಲಿ ಮಜ್ಜಲಿ ಸೇರಿ ಸಖುಬಾಯಿ ದನಿಗೆ ನೀ ಹೆಂಗ ಟಂಕದ ಮೇಗಿನ ಕೈ ತಗದಿ